ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಷಾಡ ಮಾಸದಲ್ಲಿ ಮಾಡುವಂತಹ ಜ್ಯೇಷ್ಠ ಲಕ್ಷ್ಮಿ ಪೂಜೆಯ ಬಗ್ಗೆ ಮಾಹಿತಿ, ಜೊತೆಗೆ ಯಾವ ರೀತಿ ನೀವು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಒಂದು ವಿಶೇಷವಾದಂತಹ ಸ್ತೋತ್ರ ಪಾರಾಯಣವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ಒಂದು ಶ್ಲೋಕವನ್ನು ನೀವು ತಪ್ಪದೇ ಈ ಒಂದು ಆಷಾಢ ಮಾಸದ ಶುಕ್ರವಾರ ಅಲ್ಲದೆ ಪ್ರತಿ ಶುಕ್ರವಾರವೂ ಕೂಡ ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣವನ್ನು ಮಾಡಬಹುದು. ಅದರಲ್ಲೂ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ನಮ್ಮ ದುಃಖ ದಾರಿದ್ರ್ಯಗಳು ಎಲ್ಲವೂ ಕೂಡ ದೂರವಾಗತ್ತೆ ಅನ್ನುವಂಥದ್ದು. ಅಂತಹ ಒಂದು ಸ್ತೋತ್ರವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆಷಾಢ ಮಾಸದಲ್ಲಿ ನಾವು ವಿಶೇಷವಾಗಿ ಪೂಜೆ ಮಾಡುವಂಥದ್ದು ಜ್ಯೇಷ್ಠ ಲಕ್ಷ್ಮಿಯನ್ನು. ತುಂಬ ಜನ ಕನ್ಫ್ಯೂಸ್ ಆಗಿದ್ರಿ ಕಳೆದ ಶುಕ್ರವಾರ ಕೂಡ ಆಷಾಢ ಶುಕ್ರವಾರ ಅಂತ ಹೇಳಿ. ಆದರೆ ನಾವು ಆಷಾಢ ಮಾಸ ಅಂದರೆ ಒಂದು ಮಾಸವನ್ನು ನಾವು ಗಣನೆಗೆ ತೆಗೆದುಕೊಂಡಾಗ ಪ್ರತಿಪದದಿಂದ ತಗೊಳ್ತೀವಿ, ಅಮಾವಾಸ್ಯೆಯಿಂದ ಅಲ್ಲ, ಪ್ರತಿಪದದಿಂದ ತಗೊಳ್ತೀವಿ. ಆ ರೀತಿಯಾಗಿರುವಂತಹ ಕಾರಣ ನಮಗೆ ಕಳೆದ ಶುಕ್ರವಾರ ಆಷಾಢ ಶುಕ್ರವಾರ ಇರಲಿಲ್ಲ. ನಮಗೆ ಮೊದಲನೆಯ ಶುಕ್ರವಾರ ಏನು ನಾಡಿದ್ದು 12ನೇ ತಾರೀಕು ಬರ್ತಾ ಇರುವಂಥದ್ದು ಶುಕ್ರವಾರ, ಇದು ನಮಗೆ ಆಷಾಢ ಮಾಸದ ಮೊದಲನೆಯ ಶುಕ್ರವಾರ. ಈ ದಿನ ವಿಶೇಷವಾಗಿ ಉತ್ತರ ನಕ್ಷತ್ರ ಇರುವಂಥದ್ದು. ಪರಿಗ ಯೋಗದಲ್ಲಿ ನಾವು ಮೊದಲನೆಯ ಆಷಾಢ ಶುಕ್ರವಾರದ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ತುಂಬ ವಿಶೇಷವಾದಂಥ ಒಂದು ನಕ್ಷತ್ರದಲ್ಲಿ ಈ ಬಾರಿಯ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಅಥವಾ ಆಷಾಢ ಲಕ್ಷ್ಮಿ ಪೂಜೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾರು ಕೂಡ ತಪ್ಪಿಸ್ಕೊಳ್ಳದೆ ಪ್ರತಿಯೊಬ್ಬರು ಕೂಡ ಈ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ. ಯಾಕಂದರೆ ಉತ್ತರ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ವಿಶೇಷವಾದಂತಹ ಅನುಗ್ರಹವನ್ನು ಪಡ್ಕೊಳ್ತೀರಿ ಅನ್ನುವಂಥದ್ದು. ಇನ್ನು ಈ ಒಂದು ಲಕ್ಷ್ಮೀ ಪೂಜೆಯನ್ನು, ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಸಾಮಾನ್ಯವಾಗಿ ನೀವೆಲ್ಲರೂ ನೋಡಿರೋ ಹಾಗೆ ಲಕ್ಷ್ಮೀ ಪೂಜೆಯನ್ನು ಸಾಯಂಕಾಲದ ಸಮಯದಲ್ಲಿ ಮಾಡುವಂಥದ್ದು ತುಂಬ ವಿಶೇಷತೆ ಅಂತ ಹೇಳುವಂಥದ್ದು. ಆದರೆ ಈ ಒಂದು ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ನಾವು ಬೆಳಗ್ಗಿನ ಜಾವದ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಈ ಒಂದು ಪೂಜೆಯನ್ನು ಮಾಡಿ ಮುಗಿಸ್ಕೊಳ್ಬೇಕು ಅನ್ನುವಂಥದ್ದು. ಹಾಗಾಗಿ ಪೂರ್ವ ತಯಾರಿಯನ್ನು ಕೂಡ ನೀವು ಮಾಡ್ಕೊಳ್ಬೇಕು ನಾಳೆ. ಹಾಗಾಗಿ ಒಂದು ದಿನ ಮುಂಚಿತವಾಗಿ ನಾನು ನಿಮಗೆ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನಿಧಾನವಾಗಿ, ನೀವು ಅದೇ ರೀತಿ ತಯಾರಿಯನ್ನು ಮಾಡ್ಕೊಳ್ರಿ. ಈ ಒಂದು ಪೂಜೆಗೆ ವಿಶೇಷವಾಗಿ ಹಣ್ಣುಗಳು ಬೇಕಾಗತ್ತೆ, ಹೂವು ಬೇಕಾಗತ್ತೆ, ಅರಿಶಿನ, ಕುಂಕುಮ, ಕಳಶ ಎಲ್ಲವನ್ನ ಸಿದ್ಧವಾಗಿ ಮಾಡಿ ಇಟ್ಕೊಳ್ಳಿ ನಾಳೆನೇನೆ. ಇನ್ನು ನೀವೆಲ್ಲರೂ ಕೂಡ ತಿಳ್ಕೊಂಡಿರೋ ಹಾಗೆ ಅರಿಶಿನ ಕುಂಕುಮ ಮನೇಲಿರಲ್ಲ ಅಂದರೆ ಹೊರಗಡೆಯಿಂದ ತಂದಿಟ್ಕೊಂಡು ಎಲ್ಲ ತಯಾರಿಯನ್ನು ನಾಳೆ ಮಾಡ್ಕೊಂಡ್ಬಿಡಿ. ಯಾಕಂದರೆ ನೀವು ನಾಡಿದ್ದು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದರೆ ನಾಡಿದ್ದು ಬೆಳಗ್ಗೆ ನಿಮಗೆಲ್ಲವನ್ನ ಹೊಂಚ್ಕೊಂಡು ಪೂಜೆ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾಳೆ ಹೂವು ಎಲ್ಲವನ್ನ ಕೂಡ ತಂದು ಸಿದ್ಧವಾಗಿಟ್ಕೊಂಡು ಪೂಜೆಯನ್ನು ಪ್ರಾರಂಭವನ್ನು ಮಾಡಿರಿ. ಇನ್ನು ವಿಶೇಷವಾಗಿ ಈ ಒಂದು ಶ್ಲೋಕವನ್ನು ಆಗಲಿ ಅಥವಾ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ ಅಂತ ಹೇಳಿ ನಾನೀಗಾಗಲೇ ಹೇಳಿದೆ. ಅದೇ ರೀತಿ ಯಾವ ರೀತಿ ಮಾಡಬೇಕು ಈ ಒಂದು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಕೂಡ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಲಿಕ್ಕೆ ನಮಗೆ ಒಂದು ಕಳಶ ಬೇಕಾಗತ್ತೆ. ಕಳಶ ಅಂತ ಹೇಳಿದ್ರೆ ಬೆಳ್ಳಿದಾಗಿರಬಹುದು ಅಥವಾ ನೀವು ತಾಮ್ರದ ಕಳಶ ಇದೆ ಅಥವಾ ಹಿತ್ತಾಳೆಯ ಕಳಶ ಇದೆ, ಚೊಂಬಿದೆ ಅಂತ ಹೇಳಿದ್ರೆ ಬಳಸ್ಕೊಳ್ಬಹುದು. ಮಣ್ಣಿನ ಕಳಶ ಉಪಯೋಗ ಬೇಡ. ತುಂಬ ಜನ ಕೇಳ್ತಿರ್ತೀರಿ ಮಣ್ಣಿಂದ ಇಡ್ಬೋದಾ ಅಂತ ಹೇಳಿ ಕೇಳ್ತಿರ್ತೀರಿ. ಮತ್ತು ಸ್ಟೀಲ್ ಇದೆರಡು ಬೇಡ. ಅದನ್ನು ಬಿಟ್ಟರೆ ಬೆಳ್ಳಿ, ಹಿತ್ತಾಳೆ, ತಾಮ್ರ ಈ ಮೂರನ್ನು ನೀವು ಬಳಸ್ಕೊಳ್ಬಹುದು. ಮೊದಲನೇದಾಗಿ ನೀವು ಒಂದು ಜಾಗವನ್ನು ನಿಗದಿ ಮಾಡ್ಕೊಳ್ಬೇಕು. ಈ ಜಾಗದಲ್ಲಿ ನಾನು ಪೂಜೆಯನ್ನು ಮಾಡ್ತೀನಿ ಅಂತ ಹೇಳಿ ಆ ಜಾಗವನ್ನು ಶುಭ್ರವಾಗಿ ಒರೆಸ್ಕೊಂಡು ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳಿ. ಇಟ್ಕೊಂಡು ಅಲ್ಲಿ ಒಂದು ಮಣೆ ಅಥವಾ ಒಂದು ಪುಟ್ಟ ತಟ್ಟೆ ಮೇಲೂ ಕೂಡ ನೀವು ಇಡಬಹುದು, ಅಥವಾ ಮಣೆ ಏನಾದರೂ ಇದೆ ನಿಮ್ಮ ಮನೇಲಿ ಅಂದರೆ ಆ ಮಣೆಯನ್ನು ಕೂಡ ಅಲ್ಲಿ ಇಟ್ಕೊಳ್ಳಿ. ಮಣೆಯನ್ನು ಇಟ್ಕೊಂಡು ಆ ಮಣೆಯ ಮೇಲೆ ಅಷ್ಟದಳ ಪದ್ಮ ಆಗಿರಬಹುದು, ಶಂಖಚಕ್ರ ಆಗಿರಬಹುದು, ಮತ್ತು ಸಹಸ್ರದಳ ಪದ್ಮವನ್ನು ಕೂಡ ನೀವು ಇಲ್ಲಿ ಹಾಕ್ಕೊಳ್ಬಹುದು. ಪದ್ಮವನ್ನು ಹಾಕೊಳ್ಳೋದನ್ನು ಮರಿಬೇಡಿ. ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಾಗ ಪದ್ಮವನ್ನು ಹಾಕೊಳ್ಳಿ, ಅಥವಾ ನಿಮ್ಗೆ ಯಾವುದು ರಂಗೋಲಿ ಬರುತ್ತೋ ಆ ರಂಗೋಲಿಯನ್ನು ಹಾಕೊಂಡು ಅದರ ಮೇಲೆ ಮಣೆ ಇದ್ದರೆ ಮಣೆ ಮೇಲೆ ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ತಟ್ಟೆಯಲ್ಲಿ ಸ್ಟೀಲ್ ತಟ್ಟೆ ಬಳಸಬೇಡಿ, ಒಂದು ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಇದ್ದರೆ ಉಪಯೋಗ ಮಾಡ್ಕೊಳ್ಬಹುದು. ಆ ತಟ್ಟೆ ಒಳಗಡೆ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಒಂದು ಶ್ರೀಕಾರವನ್ನು ಬರ್ಕೊಳ್ಳಿ. ಶ್ರೀಕಾರವನ್ನು ಬರ್ಕೊಂಡು ಒಂದು ಚೊಂಬಿಗೆ ನೀರನ್ನು ತುಂಬಿ ಇಟ್ಕೊಳ್ಬೇಕು, ರೆಡಿ ಇಟ್ಕೊಳ್ಬೇಕು. ಒಂದು ಚೊಂಬಿಗೆ ನೀರನ್ನು ತುಂಬಿ ಇಟ್ಕೊಂಡು ಆ ಚೊಂಬಿನ ಒಳಗಡೆ ನೀವು ಕೆಲವೊಂದು ಮಂಗಳ ದ್ರವ್ಯಗಳನ್ನು ಹಾಕ್ಕೊಳ್ಬೇಕು. ನಿಮ್ಗೆಲ್ರಿಗೂ ಮಹಾಲಕ್ಷ್ಮಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಬರುತ್ತೆ, ಹಾಗಾಗಿ ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಆದರೂ ಕೂಡ ಹೊಸದಾಗಿ ಯಾರಾದರೂ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅಂಥವ್ರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕಳಶಕ್ಕೆ ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ನಾಣ್ಯ. ನಿಮ್ಮ ಮನೇಲಿ ಬೆಳ್ಳಿ ಕಾಯಿನ್ ಇದೆ ಅಂದರೆ ಬಳಸ್ಕೊಳ್ಳಿ, ಇಲ್ಲಾಂದರೆ 1 ರೂಪಾಯಿ 5 ರೂಪಾಯಿದು ಒಂದು ನಾಣ್ಯವನ್ನು ಹಾಕಿ ಆ ಒಂದು ಕಳಶದ ಚೊಂಬಿಗೆ 5 ವೀಳ್ಯದೆಲೆಯನ್ನು ಇಟ್ಟು ಮಧ್ಯಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಟ್ಟು ಆ ತೆಂಗಿನಕಾಯಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಾಕ್ಕೊಳ್ಳಿ. ಜೊತೆಗೆ ಕಳಶಕ್ಕೆ ಒಂದು ಮಂಗಳಸೂತ್ರವನ್ನು ಕಟ್ಕೊಳ್ಬೇಕು. ನಿಮ್ಮ ಮನೇಲಿ ಏನಾದರೂ ಚಿನ್ನದ ಮಾಡಿಸಿಟ್ಕೊಂಡಿದ್ದೀರಾ ದೇವರಿಗೆ ಹಾಕಲಿಕ್ಕೆ ಪ್ರತ್ಯೇಕವಾಗಿ ಅಂತ ಹೇಳಿದ್ರೆ ಬಳಸ್ಕೊಳ್ಳಿ. ಮತ್ತು ತುಂಬ ಜನ ಈ ಒಂದು ಮಾಂಗಲ್ಯವನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಉಮಾ ಗೋಲ್ಡ್ ತಂದು ಹಾಕ್ತಾರೆ, ಅಂದರೆ ಆರ್ಟಿಫಿಷಿಯಲ್ ಮಾಂಗಲ್ಯವನ್ನು ತಂದು ಹಾಕ್ತಾರೆ. ಆ ತಪ್ಪನ್ನು ಖಂಡಿತವಾಗ್ಲೂ ಯಾರೂ ಮಾಡಬೇಡಿ. ನಿಮ್ಮಲ್ಲಿದ್ದರೆ ಚಿನ್ನದನ್ನು ಬಳಸ್ಕೊಳ್ಳಿ, ಇಲ್ಲ ಅಂದರೆ ಒಂದು 5 ಎಳೆ ದಾರವನ್ನು ತೆಗೆದುಕೊಂಡು, ನೂಲಿನ ದಾರ ಬರುತ್ತಲ್ವ, ಆ ದಾರವನ್ನು ತೆಗೆದುಕೊಂಡು ಅದನ್ನು ನೀರಲ್ಲಿ ಒದ್ದೆ ಮಾಡಿ ಅರಿಶಿಣವನ್ನು ಹಚ್ಚಿ ಅದಕ್ಕೆ ಒಂದು ಅರಿಶಿಣದ ಕೊಂಬನ್ನು ಕಟ್ಕೊಳ್ಳಿ. ಆ ಅರಿಶಿಣದ ಕೊಂಬು ಹೇಗಿರಬೇಕು ಅಂದರೆ ಕುಡಿ ಇರಬೇಕು. ಅರಿಶಿಣದ ಕೊಂಬಿಗೆ ಕುಡಿ ಇಲ್ಲದೆ ಇರುವಂಥ ಒಂಟಿ ಕೊಂಬನ್ನು ಕಟ್ಟಬಾರ್ದು, ಒಂದು ಕುಡಿ ಇರಬೇಕು. ಆ ಕುಡಿ ಇರುವಂಥ ಒಂದು ಕೊಂಬನ್ನು ನೀವು ಆ ದಾರಕ್ಕೆ ಕಟ್ಟಿ ಆ ಒಂದು ಕಳಶದ ಚೊಂಬಿನ ಕಂಠಕ್ಕೆ ನೀವು ಇದನ್ನು ಕಟ್ಕೊಳ್ಬೇಕು. ಇನ್ನು ಇದನ್ನು ನೀವು ವಿಸರ್ಜನೆ ಮಾಡ್ತೀರಲ್ವ, ಆವಾಗ ಏನು ಗಿಡದ ಹತ್ರ ಅಥವಾ ನೀರಿಗೆ ಅದನ್ನು ಬಿಟ್ಕೊಳ್ಬಹುದು. ಇಲ್ಲ ನೀವು ಹೂಗಳನ್ನೆಲ್ಲ ಎಲ್ಲಿ ವಿಸರ್ಜನೆ ಮಾಡ್ತೀರೋ ಒಂದು ಗಿಡದ ಬುಡಕ್ಕೆ ನೀವು ಇದನ್ನು ಹಾಕ್ಕೊಳ್ಬಹುದು. ಈ ರೀತಿ ನೀವು ಒಂದು ಅರಿಶಿಣದ ಕೊಂಬನ್ನು ಮಂಗಳಸೂತ್ರವನ್ನಾಗಿ ಮಾಡ್ಕೊಳ್ಳಿ. ಆರ್ಟಿಫಿಷಿಯಲ್ ಆಗಿರುವಂಥ ಮಂಗಳಸೂತ್ರಗಳನ್ನು ಪೂಜೆಯಲ್ಲಿ ಬಳಸಬೇಡಿ ಅಂತಾನೆ ನಾನು ಹೇಳ್ತೀನಿ. ಕೆಲವೊಬ್ಬರು ಬಳಸ್ತಾರೆ, ಹಾಗಾಗಿ ಈ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಆರ್ಟಿಫಿಷಿಯಲ್ ಬಳಸಬೇಡಿ.
ಇನ್ನು ಈ ರೀತಿಯಾಗಿ ಕಟ್ಕೊಂಡು ಆ ಒಂದು ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಳಿ. ಆ ಒಂದು ತಟ್ಟೆಯ ಮೇಲೆ ಏನು ಅಕ್ಕಿಯನ್ನು ಹರಡಿ ಶ್ರೀಕಾರವನ್ನು ಬರೆದಿರ್ತೀರಿ, ಅದರ ಮೇಲೆ ಈ ಒಂದು ಕಳಶದ ಚೊಂಬನ್ನು ಜೋಪಾನವಾಗಿ ಇಟ್ಕೊಳ್ಳಿ, ಕೈ ಜಾಗ್ರತೆಯಿಂದ ಇಟ್ಕೊಳ್ಳಿ, ಸರಿನಾ? ಇಟ್ಕೊಂಡು ಈ ಒಂದು ಕಳಶದ ಮುಂದೆ ದೀಪವನ್ನು ಹಚ್ಚಿಟ್ಕೊಳ್ಳಿ. ಮುಂದೆ ಒಂದು ಗಣಪತಿಯ ವಿಗ್ರಹ, ಗಣಪತಿಯ ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಒಂದು ಗುಂಡಗಿರುವಂಥ ಅಡಿಕೆ, ಏನೊಂದು ತಾಂಬೂಲ ನಿಮಗೆ ಸಿಕ್ಕತ್ತಲ್ವಾ ಗ್ರಂಥಿಗೆ ಅಂಗಡಿಗಳಲ್ಲಿ, ಗುಂಡು ಅಡಿಕೆ ಅಥವಾ ಒಂದು ಅಡಿಕೆ ಏನಂತಾರೆ, ಅಡಿಕೆ ಬೆಟ್ಟ ಅಂತ ಹೇಳ್ತಾರೆ, ಗುಂಡಡಿಕೆ ಅಂತ ಹೇಳ್ತಾರೆ, ಕೆಲವೊಬ್ಬರು ಬೇರೆ ಬೇರೆ ಹೆಸರಿಂದ ಹೇಳ್ತಾರೆ, ಗುಂಡಡಿಕೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಆ ಒಂದು ಅಡಿಕೆ ಬೆಟ್ಟವನ್ನು ನೀವು ತಂದಿಟ್ಕೊಂಡು ಅದನ್ನು ಕೂಡ ನೀವು ಗಣಪತಿ ವಿಗ್ರಹ ಇಲ್ಲ ಅಂದರೆ ಪೂಜೆಗೆ ಬಳಸ್ಕೊಳ್ಬಹುದು. ಗಣಪತಿ ವಿಗ್ರಹ ಇದೆ ಅಂದರೆ ಗಣಪತಿ ವಿಗ್ರಹವನ್ನು ಬಳಸ್ಕೊಳ್ಳಿ. ಇನ್ನು ವಿಶೇಷವಾಗಿ ಗಣಪತಿ ವಿಗ್ರಹವನ್ನೆಲ್ಲ ಇಟ್ಕೊಂಡಾಯ್ತು. ಗಣಪತಿಗೆ ನೀವು ಗರಿಕೆಯನ್ನು ಏರಿಸಿ, ಪತ್ರೆಗಳನ್ನು ಏರಿಸಿ, ಗಣಪತಿಗೆ ಕೂಡ ನೀವು ಅರಿಶಿನ ಕುಂಕುಮ ಎಲ್ಲವನ್ನ ಏರಿಸ್ಕೊಂಡು ಪೂಜೆಗೆ ಸಿದ್ಧವಾಗಿ ಇಟ್ಕೊಳ್ಬಹುದು. ಇಲ್ಲಿ ಪೂಜೆಗೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ನೈವೇದ್ಯಕ್ಕೆ ನೀವು ಗಣಪತಿಗೆ ಕೊಬ್ಬರಿ ಬೆಲ್ಲವನ್ನು ನೈವೇದ್ಯ ತೋರಿಸ್ಕೊಳ್ಬಹುದು. ಮಹಾಲಕ್ಷ್ಮಿಗೆ ವಿಶೇಷವಾಗಿ ಈ ಒಂದು ನೈವೇದ್ಯ ಅಂತ ಬಂದಾಗ ಹುರುಗಡ್ಲೆಯಿಂದ ತಂಬಿಟ್ಟನ್ನು ಮಾಡಿ ನೈವೇದ್ಯ ಮಾಡುವಂಥವ್ರು ಮಾಡಬಹುದು. ಹುರುಗಡ್ಲೆ ತಂಬಿಟ್ಟನ್ನು ನೈವೇದ್ಯ ಮಾಡಿ ಖಂಡಿತವಾಗ್ಲೂ ಮಾಡಬಹುದು, ತುಂಬಾ ಅನುಗ್ರಹವಾಗುತ್ತೆ ಹುರುಗಡ್ಲೆ ತಂಬಿಟ್ಟು ನೈವೇದ್ಯ ಮಾಡೋದು. ಇಲ್ಲಾಂದರೆ ಪಾಯಸವನ್ನು ನೈವೇದ್ಯ ಮಾಡಿ, ಏನಾದರೂ ಪರವಾಗಿಲ್ಲ, ಒಂದು ರವೆ ಪಾಯಸ ಅಥವಾ ಗೋಧಿ ನುಚ್ಚಿನ ಪಾಯಸ, ಈ ರೀತಿ ಅಕ್ಕಿ ಪಾಯಸ ಏನಾದರೂ ಸರಿ, ಬೆಲ್ಲ ಅಕ್ಕಿ ಮಿಶ್ರಿತವಾದಂಥ ಒಂದು ನೈವೇದ್ಯವನ್ನು ಮಾಡುವಂಥದ್ದು ತುಂಬ ಅನುಗ್ರಹವನ್ನು ತಂದುಕೊಡುತ್ತೆ ಅನ್ನುವಂಥದ್ದು. ಈ ರೀತಿಯಾಗಿ ಒಂದು ಪಾಯಸದ ನೈವೇದ್ಯ. ಇಲ್ಲ ಏನು ಮಾಡ್ಲಿಕ್ಕೆ ಆಗಲ್ಲ ಮೇಡಮ್ ನಮಗೆ ಅಂದರೆ ಹಾಲು ಸಕ್ಕರೆ ನೈವೇದ್ಯ ಮಾಡಿ, ಇಲ್ಲಾಂದರೆ ಹಣ್ಣಿನ ತಂದಿರ್ತೀರಲ್ವ ಆ ಹಣ್ಣಿನ ನೈವೇದ್ಯವನ್ನಾಗಿ ಉಪಯೋಗಿಸ್ಕೊಳ್ಬಹುದು. ಈ ರೀತಿ ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ, ಮಹಾಲಕ್ಷ್ಮಿಗೆ ಬೆಲ್ಲ ಮತ್ತು ಅಕ್ಕಿಯಿಂದ ಮಾಡಿದಂಥ ಒಂದು ನೈವೇದ್ಯವನ್ನು ತಯಾರಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡು ತಾಯಿಗೆ ಕೆಂಪು ಬಣ್ಣದ ಹೂಗಳು, ಮಲ್ಲಿಗೆ, ಜಾಜಿ, ಈಗಂತೂ ಜಾಜಿ ಹೂವು ಕೂಡ ಸಿಗ್ತಾ ಇದೆ, ಜಾಜಿ ಹೂವು ಬಳಸ್ಕೊಳ್ಬಹುದು, ಮಲ್ಲಿಗೆ ಹೂವನ್ನು ಬಳಸ್ಕೊಳ್ಬಹುದು. ಸುಗಂಧಭರಿತವಾದಂಥ ಹೂವನ್ನು ತಾಯಿಗೆ ಏರಿಸಬೇಕು. ಯಾವಾಗಲೂ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಘಮ ಇಲ್ಲದೆ ಇರುವಂಥ ಹೂವನ್ನು ಬಳಸಬಾರ್ದು. ಘಮ ಘಮ ಅನ್ನುವಂಥ ಘಮ ಭರಿತವಾದಂಥ ಹೂವನ್ನು ಬಳಸುವಂಥದ್ದು ತುಂಬ ಅನುಗ್ರಹಪ್ರದ ಅಂತ ಹೇಳುವಂಥದ್ದು. ಸಾಧ್ಯ ಆದರೆ ತುಪ್ಪದ ದೀಪವನ್ನು ಹಚ್ಚಿ, ಸಾಧ್ಯ ಆಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ತುಪ್ಪ ಇಲ್ಲ ನಮಗೆ, ತುಪ್ಪ ಬಳಸಲಿಕ್ಕೆ ಶಕ್ತಿ ಇಲ್ಲ ಅನ್ನುವಂಥವ್ರು ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಬಹುದು, ಇಲ್ಲ ಅಂದರೆ ನಿಮಗೆ ಶಕ್ತಿ ಅನುಸಾರ ದೀಪವನ್ನು ಹಚ್ಚಿ. ಆದರೆ ಕೊಬ್ಬರಿ ಎಣ್ಣೆಯಿಂದ ಅಂತೂ ಖಂಡಿತವಾಗ್ಲೂ ಹಚ್ಚಿ, ತುಂಬ ಅನುಗ್ರಹವಾಗುತ್ತೆ ಅಂತ ಅನ್ನುವಂಥದ್ದು. ಜೊತೆಗೆ ಇಲ್ಲ ಅಂದರೆ ಮಲ್ಲಿಗೆ ಎಣ್ಣೆ ಅಂತ ಹೇಳಿ ಸಿಗುತ್ತೆ ನಿಮಗೆ, ಇವಾಗ ಎಲ್ಲ ಕಡೆನೂ ನಿಮಗೆ ಸಿಗ್ತಾ ಇದೆ ಇವಾಗ ಮಲ್ಲಿಗೆ ಎಣ್ಣೆ ಅಂತ ಹೇಳಿ. ಮಲ್ಲಿಗೆ ಎಣ್ಣೆಯಿಂದ ಕೂಡ ನೀವು ದೀಪವನ್ನು ಹಚ್ಚಬಹುದು. ಶಕ್ತಿ ಇರುವಂಥವರು ಹಚ್ಚಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಕೊಳ್ಬಹುದು. ಈ ರೀತಿಯಾಗಿ ದೀಪವನ್ನು ಹಚ್ಕೊಂಡು ಮೊದಲನೆಯದಾಗಿ ಗಣಪತಿಗೆ ತಾಂಬೂಲ, ದಕ್ಷಿಣೆ, 2 ಬಾಳೆಹಣ್ಣು ಇಟ್ಟು ಗಣಪತಿಯ ಮುಂದೆ ಇಟ್ಟು ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ಈ ಪೂಜೆ ನಿರ್ವಿಘ್ನವಾಗಿ ನೆರವೇರೋ ಹಾಗೆ ನಮಗೆ ಅನುಗ್ರಹವನ್ನು ಮಾಡು ಅಂತ ಹೇಳಿ ಗಣಪತಿಗೆ ನಮಸ್ಕಾರವನ್ನು ಮಾಡಿಕೊಂಡು ನಿಮಗೆ ಮಂತ್ರಗಳನ್ನೆಲ್ಲ ಹೇಳ್ಕೊಳಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ಕೊಳ್ಬಹುದು. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಆ ರೀತಿ ಮಂತ್ರಗಳನ್ನು ಹೇಳ್ಕೊಂಡು ನಮಸ್ಕಾರವನ್ನು ಮಾಡ್ಕೊಳ್ಬಹುದು. ಇಲ್ಲಾಂದರೆ ಅಕ್ಷತೆಯನ್ನು ಹಾಕಿ ನನ್ನ ಈ ಪೂಜೆಯನ್ನು ನಿರ್ವಿಘ್ನವಾಗಿ ನಡೆಸ್ಕೊಡು ವಿಘ್ನೇಶ್ವರ ಅಂತ ಹೇಳಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ತದನಂತರ ಮಹಾಲಕ್ಷ್ಮಿಗೂ ಕೂಡ ನಿಮಗೆ ಮಂತ್ರಗಳನ್ನು ಹೇಳಲಿಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಪೂರ್ಣವಾಗಿ ಮಂತ್ರಗಳನ್ನು ಹೇಳ್ಕೊಂಡು ತಾಯಿಯನ್ನು ಆಗಮನವನ್ನು ಮಾಡ್ಕೊಳ್ಬಹುದು, ಆಹ್ವಾನವನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಮಹಾಲಕ್ಷ್ಮಿಗೂ ಕೂಡ ಅಕ್ಷತೆಯನ್ನು ಹಾಕಿ ನನ್ನ ಈ ಪೂಜೆಯನ್ನು ಸ್ವೀಕಾರ ಮಾಡು ತಾಯಿ ಅಂತ ಹೇಳಿ ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭವನ್ನು ಮಾಡಬಹುದು. ಈ ರೀತಿಯಾಗಿ ತದನಂತರ ನೀವು ಹಣ್ಣನ್ನು ನೈವೇದ್ಯ ಮಾಡಿ, ಏನು ನೀವು ನೈವೇದ್ಯವನ್ನು ತಯಾರು ಮಾಡ್ಕೊಂಡಿರ್ತೀರಿ, ಬೆಲ್ಲ ಮತ್ತು ಅಕ್ಕಿಯನ್ನು ಬಳಸಿ ನೈವೇದ್ಯವನ್ನು ಮಾಡ್ಕೊಂಡಿರ್ತೀರಿ, ಆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಾಯಿಗೆ ಪೂಜೆಯನ್ನು ಮಾಡಿ ಮುಗಿಸ್ಕೊಳ್ಳಿ. ಈ ರೀತಿಯಾಗಿ ಸೂರ್ಯ ಉದಯವಾಗುವಂತಹ ಒಳಗಡೆ ಬೆಳಗ್ಗಿನ ಜಾವದಲ್ಲೇ ನೀವು ಒಂದು ಜ್ಯೇಷ್ಠಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಸೂರ್ಯ ಉದಯ ಆದಮೇಲೆ ನೀವು ಮಾಡ್ಲಿಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ನೀವು ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತದ ಪೂಜೆ ಅಂತ ಏನು ಹೇಳ್ತೀವಿ, ಆ ಸಮಯದಲ್ಲಿ ನೀವು ಈ ಒಂದು ಜ್ಯೇಷ್ಠಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಏನು ನಿಮಗೆ 4 ವಾರ 5 ವಾರ ನಿಮಗೆ ಬರುತ್ತೆ, ತುಂಬಾ ವಿಶೇಷವಾದಂಥ ಒಂದು ಅನುಗ್ರಹವನ್ನು ನೀವು ಪಡ್ಕೊಳ್ತೀರಿ ಅನ್ನುವಂಥದ್ದು ನೀವು ಖಂಡಿತವಾಗ್ಲೂ ಮಾಡಿ ನೋಡಿ, ಎಷ್ಟು ವಿಶೇಷತೆ ಅಂತ ನೀವೇ ಹೇಳ್ತೀರಿ. ಜೊತೆಗೆ ಈ ರೀತಿಯಾಗಿ ಇಟ್ಟಂತಹ ಕಲಶವನ್ನು ವಿಸರ್ಜನೆ ಯಾವಾಗ ಮಾಡಬೇಕು ಮೇಡಮ್, ಆ ರೀತಿ ಅಥವಾ ಮುಂದಿನ ವಾರದವರೆಗೂ ಹಾಗೇ ಇಡಬೇಕಾ ಅಂತ ಕೇಳುವಂಥವ್ರು. ಜೊತೆಗೆ ಈಗ ನಾವು ಪೀರಿಯಡ್ಸ್ ಆಗಿಬಿಟ್ಟಿದ್ದೀವಿ, ನಮಗೆ 3 ದಿನ ಆಗಿದೆ ಮಾಡಬಹುದಾ, 4 ದಿನ ಆಗಿದ್ರೆ ಮಾಡಬಹುದಾ ಅಂತ ಕೇಳ್ತೀರಿ. ಅಂಥವ್ರು ಪೀರಿಯಡ್ಸ್ ಆಗಿದ್ದೀರಾ ನೀವು ಅಂತ ಹೇಳಿದ್ರೆ 4 ದಿನ ಕಂಪ್ಲೀಟ್ ಆಗಿ 5ನೇ ದಿನ ಆಗಿದ್ದರೆ ನಿಮಗೆ ಮಾಡಬಹುದು, ನಿಮಗೆ ಮುಟ್ಟು ನಿಂತಿದ್ರೆ ಮಾಡಬಹುದು ಆರಾಮಾಗಿ. ಇಲ್ಲ ಅಂದರೆ ಮಾಡಲಿಕ್ಕೆ ಬರೋದಿಲ್ಲ. ನಿಮಗೆ 7 ದಿನದವರೆಗೂ ಮುಟ್ಟಾಗುತ್ತೆ ಅಂದರೆ ಮಾಡ್ಲಿಕ್ಕೆ ಬರಲ್ಲ. 5 ದಿನಕ್ಕೆ ಮುಟ್ಟು ನಿಂತಿರತ್ತೆ ಅಂತ ಹೇಳಿದ್ರೆ 5ನೇ ದಿನ 5ನೇ ತಲೆ ಸ್ನಾನ ಮಾಡಿಕೊಂಡು ನೀವು ಮಾಡ್ಕೊಳ್ಬಹುದು. ಇಲ್ಲ 3 ದಿನ 2 ದಿನ ಅಂದರೆ ಮಾಡಲಿಕ್ಕೆ ಬರಲ್ಲ. ಅದರ ಮುಂದಿನ ವಾರದಿಂದ ನೀವು ಪ್ರಾರಂಭವನ್ನು ಮಾಡಿ, ನಾಳೆ ಶುಕ್ರವಾರ ಮಾಡೋದು ಬೇಡ. ಇನ್ನು ಇದರ ಜೊತೆಗೆ ವಿಸರ್ಜನೆ ಯಾವಾಗ ಮಾಡಬೇಕು? ಶನಿವಾರ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು. ಶನಿವಾರ ಬೆಳಗ್ಗೆ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು. ಮತ್ತೆ ಮುಂದಿನ ವಾರ ಇದೇ ರೀತಿಯಾಗಿ ಮತ್ತೆ ಈಗ ನಾನು ಏನಂತ ಹೇಳ್ಕೊಟ್ನಲ್ವ, ಇದೆಲ್ಲವನ್ನ ಇದೇ ರೀತಿಯಾಗಿ ಇದೇ ಪದ್ಧತಿಯಲ್ಲಿ ಮತ್ತೆ ಮುಂದಿನ ವಾರ ಕೂಡ ನೀವು ಇದೇ ರೀತಿ ಆಚರಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ನಾವು ಈ ಒಂದು ಆಷಾಢ ಮಾಸದಲ್ಲಿ ಮಾಡುವಂಥದ್ದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶ್ರಾವಣದಲ್ಲಿ ವೈಭವ ಲಕ್ಷ್ಮೀ ಪೂಜೆ, ಮಹಾಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ಆಷಾಢ ಮಾಸದಲ್ಲಿ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಈ ರೀತಿಯಾಗಿ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ತುಂಬ ಕಷ್ಟ, ಹಣಕಾಸಿಗೆ ತೊಂದರೆ ಅನುಭವಿಸ್ತಾ ಇದ್ದೀವಿ, ಸಾಲಗಳಿದೆ ಅನ್ನುವಂಥವ್ರು ಖಂಡಿತವಾಗ್ಲೂ ಈ ಒಂದು ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಗಳಲ್ಲಿ ಈ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಜೊತೆಗೆ ಒಂದು ವಿಶೇಷ ಸ್ತೋತ್ರವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಟ್ಬಿಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸೆಪ್ರೇಟಾಗಿ ಹಾಕಿ ಮೇಡಮ್ ಶ್ಲೋಕವನ್ನು ಒಂದು ವಿಡಿಯೋ ಅಂತ ಹೇಳಿದ್ರೆ ನಾನು ಹೇಳ್ತೀನಿ. ಅದರಲ್ಲಿ ಈ ವಿಡಿಯೋದಲ್ಲಿ ನಾನು ಶ್ಲೋಕವನ್ನು ಕೂಡ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚಿತವಾಗಿ ಸಂಕಲ್ಪವನ್ನು ಕೂಡ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಶ್ಲೋಕವನ್ನು ನೋಡ್ಕೊಳ್ಳೋಣ.
ಜ್ಯೇಷ್ಠಾಲಕ್ಷ್ಮಿ ಸ್ತೋತ್ರ. ತ್ರಿಲೋಚನಂ ಶುಕ್ಲದಾಂತಿಂ ಬಿಭ್ರತೀಂ ಕಾಂಚನೀತನುಂ ವಿರಕ್ತಂ ರಕ್ತನಯನಂ ಜ್ಯೇಷ್ಠಾಂ ಧ್ಯಾಯಾಮಿ ಸುಂದರೀಂ. ಓಂ ಯೇಹಿ ಯೇಹಿ ತ್ವಂ ಮಹಾಭಾಗೆ ಸುರಾಸುರ ನಮಸ್ಕೃತೆ ಜ್ಯೇಷ್ಠಾ ತ್ವಂ ಸರ್ವದೇವಾನಾಂ ಮಠ ಸಮೀಪಂ ಗತಾ ಭವ. ಶ್ವೇತಸಿಂಹಾಸನಸ್ತಾತು ಶ್ವೇತವಸ್ತ್ರೈ ಅಲಂಕೃತ ವರದಂ ಪುಸ್ತಕಂ ಪಾಶಂ ಬಿಭ್ರತ್ಯೈ ನಮೋ ನಮಃ. ಜ್ಯೇಷ್ಠೇ ಶ್ರೇಷ್ಠೇ ತಪೋನಿಷ್ಠೇ ಧರ್ಮಿಷ್ಠೇ ಸತ್ಯವಾದಿನಿ ಸಮುದ್ರಮಥನೋತ್ಪನ್ನೇ ಜ್ಯೇಷ್ಠಾಯೈ ನಮೋ ನಮಃ. ಸುರಾಸುರನರೈರ್ವಂದ್ಯಾ ಯಕ್ಷಕಿನ್ನರಪೂಜಿತಾ ಪೂಜಿತಾಸಿ ಮಾಯಾದೇವಿ ಜ್ಯೇಷ್ಠಾದೇವಿ ನಮೋಸ್ತುತೆ. ತ್ವಂ ಲಕ್ಷ್ಮೀ ತ್ವಂ ಉಮಾದೇವಿ ತ್ವಂ ಜ್ಯೇಷ್ಠಾ ಸರ್ವದಾಮರೈಃ ಪೂಜಿತಾಸಿ ಮಾಯಾದೇವಿ ಪ್ರಸೀದ ವರದಾ ಭವ. ಪುತ್ರಧಾರಾ ವಿವೃದ್ಧ್ಯರ್ಥಂ ಲಕ್ಷ್ಮ್ಯಾಶ್ಚೈವ ವಿವೃದ್ಧಯೇ ಅಲಕ್ಷ್ಮ್ಯಾಂಶ್ಚ ವಿನಾಶಾಯಾಃ ಸರ್ವಕಾಲಂ ಭಜೆ ತತಾಂ. ಇತಿ ಶ್ರೀ ಭವಿಷ್ಯಪುರಾಣೇ ಶ್ರೀ ಜ್ಯೇಷ್ಠಾದೇವಿ ಸ್ತುತಿ. ಅಂದರೆ ಈಕೆಗೆ ಯಾರು ಮೂರು ಕಣ್ಣುಗಳನ್ನು ಹೊಂದಿರುವಂಥ, ಬಿಳಿ ಹಲ್ಲುಗಳನ್ನು, ಚಿನ್ನದಂಥ ದೇಹವನ್ನು ಹೊಂದಿರುವಂಥ, ಕೆಂಪು ಕಣ್ಣುಗಳನ್ನು ಹೊಂದಿರುವಂಥ ಜ್ಯೇಷ್ಠ ಲಕ್ಷ್ಮಿ ಅಂದರೆ ಅತಿ ಸುಂದರವಾದಂಥ ಜ್ಯೇಷ್ಠ ಲಕ್ಷ್ಮಿಯನ್ನು ನಾನು ಧ್ಯಾನವನ್ನು ಮಾಡಲಿಕ್ಕೆ ಬಾ ಅಂತ ಹೇಳಿ ಕರೆಯುವಂಥ ಒಂದು ವಿಶೇಷವಾದಂಥ ಶ್ಲೋಕ ಇದು. ಈಕೆ ಶ್ವೇತ ಬಣ್ಣದ ಶ್ವೇತ ಸಿಂಹಾಸನದ ಮೇಲೆ ಕುಳಿತುಕೊಂಡಿರ್ತಾಳೆ ಅನ್ನುವಂಥದ್ದು, ಜೊತೆಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡುವಂಥ ಲಕ್ಷ್ಮಿ ಅಂತ ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ವಿಶೇಷವಾದಂಥ ಒಂದು ಶ್ಲೋಕ ಖಂಡಿತ ನಿಮ್ಮ ಭಕ್ತಿಗೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗತ್ತೆ ಅನ್ನುವಂಥದ್ದು. ತಪ್ಪದೇ ಪ್ರತಿಯೊಬ್ಬರು ಕೂಡ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡಿ, ಜೊತೆಗೆ ಜ್ಯೇಷ್ಠಾಲಕ್ಷ್ಮಿ ಪೂಜೆಯನ್ನು ಕೂಡ ನೀವು ತಪ್ಪದೇ ಮಾಡಿ ಅಂತ ಹೇಳ್ತೀನಿ ನಾನು. ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ ನಾವು ಅಂದರೆ ಖಂಡಿತವಾಗ್ಲೂ ತಪ್ಪದೇ ಈ ಒಂದು ಜ್ಯೇಷ್ಠಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳಿ. ಜೊತೆಗೆ ಸಂಕಲ್ಪ ಸ್ತೋತ್ರವನ್ನು ಒಂದು ಹೇಳ್ತೀನಿ ನಾನು. ಆ ಸಂಕಲ್ಪ ಸ್ತೋತ್ರವನ್ನು ಕೂಡ ನೀವು ಮಾಡಿಕೊಂಡು, ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭವನ್ನು ಮಾಡಿ. ಸಂಕಲ್ಪಕ್ಕೆ ಕೈಯಲ್ಲಿ ಅಕ್ಷತೆ, ಒಂದು ಕೆಂಪು ಬಣ್ಣದ ಹೂವನ್ನು ಕೈಯಲ್ಲಿ ಇಟ್ಕೊಳ್ಳಿ. ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಆ ಒಂದು ಅಕ್ಷತೆ ಹೂವನ್ನು ಕೆಳಗೆ ಅಂದರೆ ಒಂದು ತಟ್ಟೆಯಲ್ಲಿ ಉದ್ಧರಣೆ ನೀರು ಹಾಕಿ ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ ಅನ್ನುವಂಥದ್ದು. ಸಂಕಲ್ಪವನ್ನು ಕೇಳಿಸ್ಕೊಳ್ಳೋಣ. ಸಂಕಲ್ಪವನ್ನು ಕೇಳಿಸ್ಕೊಂಡು ಅಕ್ಷತೆ ಮತ್ತು ಹೂವನ್ನು ಕೆಳಗಡೆ ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಶುಭವಾರ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರಣಾಯುಕ್ತಾಯಾಂ ಶುಭ ತಿಥೌ ಮಮೋಪಾತ ಸಮಸ್ತ ದುರಿತಕ್ಷಯದ್ವಾರಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸುಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಭಯ ಆನಂದಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯ ವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸರ್ವಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯ ಪ್ರಾಪ್ತ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಸಂಪೂರ್ಣ ಸಮಗ್ರ ಫಲವಾಪ್ತ್ಯರ್ಥಂ ಶ್ರೀ ಜ್ಯೇಷ್ಠಾಲಕ್ಷ್ಮೀ ದೇವತಾಮುದ್ದಿಶ್ಯ ಶ್ರೀ ಜ್ಯೇಷ್ಠಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ವ್ರತಾಂಗ ಪೂಜಾಂ ಕರಿಷ್ಯೇ. ಈ ರೀತಿ ಸಂಕಲ್ಪ. ಈ ಒಂದು ಸಂಕಲ್ಪವನ್ನು ಕೇಳಿಸ್ಕೊಂಡು ಅಕ್ಷತೆ ಮತ್ತು ಹೂವನ್ನು ಒಂದು ತಟ್ಟೆಯಲ್ಲಿ ಉದ್ಧರಣೆ ನೀರು ಹಾಕ್ಕೊಂಡು ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಖಂಡಿತವಾಗ್ಲೂ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮಗೇನಾದರೂ ಅಕಸ್ಮಾತಾಗಿ ಶ್ಲೋಕವನ್ನು ಸಪ್ರೇಟಾಗಿ ಹಾಕಿ ಮೇಡಮ್ ನೀವು ಅಂತ ಅನ್ನೋದಾದರೆ ಸಪ್ರೇಟಾಗಿ ಇನ್ನೊಂದು ವಿಡಿಯೋ ನಾನು ಮಾಡಿ ಹಾಕ್ತೀನಿ. ಶ್ಲೋಕವನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ ಅದನ್ನು ಪಾರಾಯಣವನ್ನು ಮಾಡಿ. ಸಾಧ್ಯವಾದರೆ 9 ಬಾರಿ ಅಥವಾ 5 ಬಾರಿ 3 ಬಾರಿ ಪಾರಾಯಣವನ್ನು ಮಾಡಬಹುದು. ನಮಸ್ಕಾರ, ಬರಲಾ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.